ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. So ಸುಮಾರು ಆ, ದಿನಗಳ ನಂತರ ಮತ್ತೆ ಒಂದು ಡೈಲಿ ವ್ಲಾಗನ್ನು ಅಪ್ಲೋಡ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಸ್ವಲ್ಪ ಗ್ಯಾಪ್ ಆಗಿತ್ತು, ಯಾಕೆಂದರೆ ಒಂದು ಸಿರೀಸಲ್ಲಿ ನಾನು ಯಕ್ಷಗಾನನ ಅಪ್ಲೋಡ್ ಮಾಡ್ತಾ ಇದ್ದೆ. ಅಂದರೆ ತುಂಬ ಜನ ಅಂದು ನನ್ನ ನಮ್ಮ ಕರಾವಳಿ ಕಡೆ ಅಂತೂ ತುಂಬ ಜನ ಯಕ್ಷಗಾನನ ಇಷ್ಟಪಟ್ಟು ನೋಡ್ತಾರೆ. ಆ, ಹಾಗೆ ಬೇರೆ ಕಡೆಯವ್ರು ಸಹ ತುಂಬ ಜನರಿಗೆ ಇಷ್ಟ ಇರುತ್ತೆ. ಹಾಗಾಗಿ ತುಂಬ ಜನ ನೋಡ್ತಿದ್ದಿದ್ರಿಂದ ಆ, ಒಂದೆರಡು ಆ, ನಮ್ಮ ಕಲಿಕಾ ಟ್ರಸ್ಟಲ್ಲಿ ಮಾಡಿದಂತಹ ಯಕ್ಷಗಾನನೂ ಹಾಗೆ ಇತ್ತು, ಅಪ್ಲೋಡ್ ಮಾಡ್ದೇನೆ. ಅದಕ್ಕೋಸ್ಕರ ಆ, ಅದನ್ನ ಫಸ್ಟ್ ಅಪ್ಲೋಡ್ ಮಾಡೋಣ ಅಂತ ಆ ಯಕ್ಷಗಾನನ ಹಾಕ್ತಾ ಹಾಕಿದೆ. ಸೊ ಇನ್ನು ನಮ್ಮ ಕಡೆ ಅಂದರೆ ನಮ್ಮ ಮನೇಲಿ ಈಗ ಆ, ಗದ್ದೆ ನೆಟ್ಟಿ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಜೂನಲ್ಲೇ, ಜೂನ್ ಮಿಡ್ಲಲ್ಲೇ ಮುಗಿಸ್ಬಿಡ್ತಿದ್ವಿ. ಬಟ್ ಈ ಸಲ ಸ್ವಲ್ಪ ಆ, ಅಂದ್ರೆ ಜುಲೈ ಎಂಡ್ ಆಯಿತು. ಸ್ವಲ್ಪ ಮಳೆ ಬೇಗ ಸ್ಟಾರ್ಟ್ ಆಯಿತು, ಆ ಕಡೆ ಈ ಕಡೆ ಆಗಿದ್ರಿಂದ ಸ್ವಲ್ಪ ಈ ಸಲ ಗದ್ದೆ ನೆಟ್ಟಿ ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಮನೇಲಿ ಆ, ಗದ್ದೆ ಆಲ್ರೆಡಿ ನಾನು ಆ, ಕೆಲವೊಂದಿಷ್ಟು ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಗದ್ದೆ ನೆಟ್ಟಿ ನಡೀತಾ ಇದೆ. ಸೊ ಒಂದ್ಸಲ ನೋಡ್ಬಿಡಿ.
ನಮ್ಮ ಗದ್ದೆನ ನಾನು ಲಾಸ್ಟ್ ನನ್ನ ಕೆಲವೊಂದಿಷ್ಟು ವ್ಲಾಗ್ಸಲ್ಲಿ ತೋರಿಸಿದ್ದೀನಿ, ನೀವು ನೋಡಿರ್ತೀರಾ. ಅದರಲ್ಲೂ ಮಳೆಗಾಲ ಸ್ಟಾರ್ಟ್ ಆದಮೇಲಂತೂ ಫುಲ್ ಗ್ರೀನ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನಮ್ಮನೇಲಿ ಯೂಶ್ವಲಿ ಗದ್ದೆ ನೆಟ್ಟಿನ ಜೂನ್ ಮಿಡಲ್ ಅಂದರೆ ಮುಗಿಸಿರ್ತಿದ್ವಿ. ಬಟ್ ಈ ಸಲ ಸ್ವಲ್ಪ ಮಳೆ ಆ, ಬೇಗ ಸ್ಟಾರ್ಟ್ ಆಯಿತು, ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರಿಂದ ಆ, ಈ ಈ ವರ್ಷನೇ ಜಾಸ್ತಿ ಅಂದರೆ ಲೇಟಾಗಿ ಮಾಡ್ತಾ ಇರೋದು. ಆಲ್ಮೋಸ್ಟ್ ಜುಲೈ ಎಂಡಲ್ಲಿ ಮಾಡಿದ್ವಿ. ನಮ್ಮನೇಲಿ ಯಾವತ್ತೂ ಆ, ನಾವು ಈ ಥರ ಟ್ರೆಡಿಷ್ನಲ್ ಮೆಥಡನ್ನು ಯೂಸ್ ಮಾಡ್ತೀವಿ. ಅಂದರೆ ಕೆಲಸದವ್ರನ್ನ ಕರೆಸಿ ಅವ್ರ ಹತ್ರನೇ ನಡೆಸ್ತೀವಿ. ತುಂಬ ಜನ ಈಗ ಮಷಿನರೀಸ್ ಕೂಡ ಯೂಸ್ ಮಾಡ್ತಾರೆ, ಮಷಿನ್ನಲ್ಲಿ ಕೂಡ ಗದ್ದೆ ನೆಟ್ಟಿ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ಆ, ಸ್ವಲ್ಪ ಜನ ಬರ್ತಾರೆ, ಹಾಗೇನಿಲ್ಲ. ಅದಕ್ಕೆ ನಾವು ಈ ಥರ ಮೆಥಡನ್ನೇ ಯೂಸ್ ಮಾಡ್ತೀವಿ. ಸೊ ಟ್ರ್ಯಾಕ್ ಟ್ರ್ಯಾಕ್ಟರಲ್ಲಿ ಒಂದ್ಸಲ ಗದ್ದೆನ ಹೂಳ್ಕೊಂಡು ಆಮೇಲೆ ಬೀಜ ಬಿತ್ತನೆ ಮಾಡ್ತೀವಿ. ಆಮೇಲೆ ಈ ಥರ ಫುಲ್ ಬೆಳ್ಕೊಂಡಿರತ್ತೆ, ಅದನ್ನು ಕಿತ್ತು ಮತ್ತೆ ಒಂದು ಅಲೈನ್ಮೆಂಟಲ್ಲಿ ನೀಟಾಗಿ ಗದ್ದೆನ ನೆಟ್ಟಿ ಮಾಡ್ತಾ ಬರ್ತಾರೆ. ನಾವು ಎವ್ರಿ ಇಯರ್ ಗದ್ದೆ ನೆಟ್ಟೆ ಗದ್ದೆ ನೆಟ್ಟಿನ ಮಾಡೇ ಮಾಡಿಸ್ತೀವಿ. ಯಾಕೆಂದರೆ ನಾವು ರೆಡ್ ರೈಸ್ ಅಂದರೆ ಆರ್ಗ್ಯಾನಿಕ್ ರೈಸನ್ನು ಬೆಳೆಯೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಮಗೆ ಒನ್ ಇಯರಿಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಬೆಳ್ಕೊಳ್ತೀವಿ. ಹಾಗೆಯೇ ಹುಲ್ಲು ಆಗತ್ತಲ್ಲ, ಸೊ ಅದು ಕೂಡ ನಮಗೆ ದನಗಳಿಗೆಲ್ಲ ಬೇಕಾಗತ್ತೆ ಅಂತ ನಾವು ಎವ್ರಿ ಇಯರ್ ಗದ್ದೆನ ಖಾಲಿ ಬಿಡೋದಿಲ್ಲ, ಮಾಡಿಸೇ ಮಾಡಿಸ್ತೀವಿ. ಇನ್ನು ಇದು ಸುಮಾರು ಒಂದೆರಡು ಮೂರು ತಿಂಗಳ ಬಿಟ್ಟು ಆಮೇಲೆ ಗದ್ದೆ ಕೊಯ್ಲಿಗೆ ಬರುತ್ತೆ.
ಒಂದು ನಾಲ್ಕು ದಿನ ಬೇಕಾಗ್ಬೋದು ಇದಿಷ್ಟು ಪ್ಲೇಸಲ್ಲಿ, ಅಂದರೆ ಇದಿಷ್ಟು ಜಾಗದಲ್ಲಿ ಗದ್ದೆ ನೆಟ್ಟಿನ ಮುಗಿಸ್ಲಿಕ್ಕೆ ಒಂದು ನಾಲ್ಕರಿಂದ ಐದು ದಿನ ಬೇಕಾಗತ್ತೆ. ಹಾಗೆಯೇ ಇವತ್ತು ಮಳೆ ಕೂಡ ಕಡಿಮೆ ಇತ್ತು, ಮಧ್ಯಾಹ್ನ ಫುಲ್ ಬಿಸಿಲು ಬಂದಿತ್ತು. ಅದಕ್ಕೆ ಎಲ್ಲಾದರೂ ಹೋಗ್ಬರೋಣ ಅಂತ ಅಂದ್ಕೊಂಡ್ವಿ. ಜೊತೆಗೆ ಅತ್ತೆನೂ ಕರ್ಕೊಂಡು ಹೊರಟ್ವಿ. ಅವರು ಹೊರಗಡೆ ಎಲ್ಲ ಹೋಗೋದು ತುಂಬ ಕಡಿಮೆ, ಹೀಗೆ ಹತ್ತಿರ ಪ್ಲೇಸ್ ಎಲ್ಲಾದರೂ ಹೋಗೋದಿದ್ರೆ ಅಷ್ಟೇ, ಎಲ್ಲಾದರೂ ಅಪರೂಪಕ್ಕೆ ಬರ್ತಾರೆ. ಈಗ ನೀವು ನೋಡ್ತಾ ಇರೋದು ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ನಮ್ಮ ಹೊನ್ನಾವರದ Sharavati bridge. So one of the largest bridge ಅಂತ ಹೇಳ್ಬೋದು. ಸೊ ಇವತ್ತು ಅಪ್ಸರಕೊಂಡ ಹೋಗೋಣ ಅಂತ ಹೊರಟ್ವಿ. ಅಂದರೆ ಸುಮಾರು ದಿನ ಆಗಿತ್ತು ಎಲ್ಲೂ ಹೋಗ್ದೇನೆ. ಯೂಶ್ವಲಿ ನಾನು ಇಕೋ ಬೀಚ್, ಕಾಂಡ್ಲಾ ವಾಕ್ ಒಂದೆರಡು ಮೂರು ಸಲ ಹೋಗಿದ್ದೆ. ಬಟ್ ಅಪ್ಸರ್ಕೊಂಡನೂ ಹೋಗಿದ್ದೆ ಮುಂಚೆ. ಬಟ್ ಈಗ ಒಂದು ಎರಡು ಮೂರು ವರ್ಷನೇ ಆಗೋಗಿತ್ತು ಅಪ್ಸರಕೊಂಡ ಹೋಗದೆ. ಹಾಗಾಗಿ ಒಂದು ರೌಂಡ್ ಹೋಗಿ ಬರೋಣ, ಮಳೆನೂ ಕಡಿಮೆ ಇದೆ ಅಂತ ಹೊರಟ್ವಿ. ಇನ್ನು ನಮ್ಮ ಹೊನ್ನಾವರದಲ್ಲಂತೂ ಈಗ ಟೂರಿಸಮ್ ಸಖತ್ತಾಗಿ ಗ್ರೋ ಆಗ್ತಾ ಇದೆ. ಅಂದರೆ ಎಲ್ಲ ಪ್ಲೇಸಸ್ ಒಂದೇ ಕಡೆ ಕವರ್ ಆಗುತ್ತೆ. ಶರಾವತಿ ಬ್ಯಾಕ್ ವಾಟರ್ ಇರ್ಬೋದು, ಇಕೋ ಬೀಚ್, ಕಾಂಡ್ಲಾ ವಾಕ್, ಅಪ್ಸರಕೊಂಡ ಎಲ್ಲ ಒಂಥರ ಅಕ್ಕಪಕ್ಕದಲ್ಲೇ ಇದ್ದಾಗಿರೋದ್ರಿಂದ ಒಂದ್ಸಲ ಟೂರಿಸ್ಟ್ ಅಂತ ಟೂರಿಸಮ್ಮಿಗೆ ಹೇಳಿ ಮಾಡಿಸಿದಂಥ ಪ್ಲೇಸ್ ಅಂತ ಹೇಳ್ಬೋದು. ಇದು ನಿಮಗೆ ಅಪ್ಸರಕೊಂಡ ಕಾರವಾರ ಟು ಮಂಗಳೂರು ಹೈವೇಲಿ ಹೊನ್ನಾವರ ದಾಟಿದ ಮೇಲೆ ಒಂದು ಐದರಿಂದ ಆರು ಕಿಲೋಮೀಟರ್ ದಾಟಿದ ಮೇಲೆ ಇಲ್ಲೇ ಬಲಗಡೆಗೆ ಇಲ್ಲಿ ಅಪ್ಸರಕೊಂಡ ಮಠ ಅಂತ ಬೋರ್ಡ್ ಇದೆ. ಈ ರೂಟಲ್ಲಿ ಹೋದರೆ ನಿಮಗೆ ವೆಹಿಕಲ್ಸ್ ತಂದಿದ್ರೆ ಈ ರೂಟಲ್ಲಿ ಹೋದರೆ ಈಸಿ ಆಗುತ್ತೆ. ಅಂದರೆ ಒಳಗಡೆ ಒಂದು ತ್ರೀ ಕಿಲೋಮೀಟರ್ಸ್ ಒಳಗೆ ಹೋಗಬೇಕು. ವೆಹಿಕಲ್ಸ್ ಪಾರ್ಕಿಂಗ್ ಎಲ್ಲ ಅಲ್ಲಿ ಚೆನ್ನಾಗಿ ಜಾಗ ಇದೆ. ಸೊ ವೆಹಿಕಲ್ಸ್ ತಂದಿದ್ರೆ ನಿಮಗೆ ಈ ರೂಟ್ ಈಸಿ ಅಂತ ಹೇಳ್ಬೋದು. ಇಲ್ಲಾಂದರೆ ನೀವು ಇಕೋ ಬೀಚ್ ಸೈಡಿಂದ ಮೇಲ್ಗಡೆ ಹತ್ತಿ ಕೂಡ ಬರ್ಬೋದು. ಅಂದರೆ ನೀವು ಫ್ಯಾಮಿಲಿ ತುಂಬ ಜನ ಬಂದಿದ್ದೀರಿ, ಹಾಗೆಯೇ ಎಲ್ಲ ನೇಚರ್ ನೋಡ್ತಾ ಎಂಜಾಯ್ ಮಾಡಬೇಕು ಅಂದರೆ ಆ ಸೈಡಿಂದನೂ ಕೂಡ ಬರ್ಬೋದು. ಸೊ ಇದು ಅಂದರೆ ನಡ್ಕೊಂಡು ಹೋಗೋದು ಬೇಡ, ವೆಹಿಕಲಲ್ಲೇ ನಿಲ್ಲಿಸಿಟ್ಟು ಡೈರೆಕ್ಟ್ ಮೇಲ್ಗಡೆ ಹೋಗಬೇಕಂದ್ರೆ ಈ ರೂಟಲ್ಲಿ ಹೋಗಿ. ಸೊ ಇಲ್ಲಿ ವೆಹಿಕಲ್ಸ್ ಪಾರ್ಕಿಂಗಿಗೂ ಕೂಡ ಸಾಕಷ್ಟು ಸ್ಥಳಾವಕಾಶ ಇದೆ. ಈಗೀಗಂತೂ ಟೂರಿಸ್ಟ್ ತುಂಬ ಬರೋದ್ರಿಂದ ಅಲ್ಲಿ ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ಅಲ್ಲಿ ಎಂಟ್ರೆನ್ಸ್ ಫೀಸ್ ಅಂತ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಏನೋ ತಗೊಳ್ತಾರೆ. ಸೊ ಇದು ಅಪ್ಸರಕೊಂಡ ಸ್ಮಾಲ್ ಫಾಲ್ಸ್ ಇದೆ. ಇಲ್ಲಿ ಅಪ್ಸರಕೊಂಡ ಅಂತ ಹೆಸರು ಬಂದಿರೋದು ಅಂದರೆ ಮುಂಚೆ ಅಂದರೆ ತುಂಬ ಒಂದು ಹಳೆ ಕಾಲದಲ್ಲಿ ಅಪ್ಸರೆಯರೆಲ್ಲ ಬಂದು ಸ್ನಾನ ಮಾಡ್ತಿದ್ರಂತೆ, ಹಾಗಾಗಿ ಇದಕ್ಕೆ ಅಪ್ಸರಕೊಂಡ ಅಂತ ಹೆಸರು ಬಂದಿದೆ. ಸೊ ಮಳೆಗಾಲದಲ್ಲಿ ಇಲ್ಲಿ ಫುಲ್ ಒಂಥರ ಬೆಟ್ಟದ ಮಧ್ಯದಿಂದ ಸ್ವಚ್ಛವಾದ ನೀರು ಧುಮ್ಮಿಕ್ತಾ ಇರುತ್ತೆ, ನೋಡೋಕ್ಕೂ ಕೂಡ beautiful ಆಗಿರುತ್ತೆ. ನೋಡಿ ಎಷ್ಟೊಂದು ಜನ ಬಂದು ಅಲ್ಲಿ ಫುಲ್ ಸ್ನಾನ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಮಳೆಗಾಲ ಆಗಿದ್ರಿಂದ ಸ್ವಲ್ಪ ಹುಷಾರಾಗೆ ಹೋಗಬೇಕು ಅಲ್ಲಿ, ಯಾಕೆಂದರೆ ಜಾರಿಕೆ ಎಲ್ಲ ಇರುತ್ತೆ. ಹಾಗಾಗಿ ಇನ್ನು ಸುತ್ತಲೂ ಗ್ರೀನ್ ಇರೋದ್ರಿಂದ ಹಾಗೆ ನೋಡ್ತಾ ನಿಲ್ಬೇಕಂತ ಅನಿಸುತ್ತೆ. ಯಾಕಂದರೆ ಬೆಟ್ಟದ ಮಧ್ಯದಿಂದ ನೀರು ಹರಿದು ಬರುತ್ತಲ್ಲ, ಹಾಗಾಗಿ ತುಂಬ ಕ್ಲೀನ್ ಆಗಿರುತ್ತೆ. ಆದರೆ ಏನು ಮಾಡೋದು, ಟೂರಿಸ್ಟ್ ಪ್ಲೇಸ್ ಅಂದ ಕೂಡಲೇ ಅಲ್ಲಿ ಎಲ್ಲ ಆಟ ಆಡಿ ಆಬ್ವಿಯಸ್ಲಿ ಸ್ವಲ್ಪ ಗಲೀಜಾಗ ಆಗೋಗುತ್ತೆ. ಸೊ ನೋಡಿ, ಅಲ್ಲಿ ಯಾರೋ ಒಬ್ಬರು ಕೆಳಗಡೆಯಿಂದ ಆ ಜಾರ್ಕೆಲೆ ಮೇಲ್ ಹತ್ಕೊಂಡು ಏನೋ ಸರ್ಕಸ್ ಮಾಡ್ತಾ ಇದ್ದಾರೆ. ಇದೇ ಒಂದು ಪ್ರಾಬ್ಲಮ್. ಯಾಕೆಂದರೆ ಸಾಕಷ್ಟು ಇದರಲ್ಲಿ ಕೇಳಿರ್ತೀರ, ಈ ಮಳೆಗಾಲದಲ್ಲಂತೂ ಈ ನೀರಿನ ಇದರಲ್ಲಿ ಹೋಗೋದು ತುಂಬಾ ರಿಸ್ಕಿ ಅಂತ ಹೇಳ್ಬೋದು. ಯಾಕೆಂದರೆ ಮನೆಯಲ್ಲಿ ಹಾ ಎಲ್ಲೋ ಹೋಗಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಈ ಥರ ಎಲ್ಲ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಮನೇಲಿದ್ದವರಿಗೆ ಎಷ್ಟೊಂದು ಟೆನ್ಷನ್ ಆಗುತ್ತೆ ಅಲ್ವಾ. ಹಾಗಾಗಿ ಬಂದು ನೋಡಿಕೊಂಡು ಸ್ವಲ್ಪ ನೀರಲ್ಲಿ ಆಟ ಆಡಿದ್ರೆ ಓಕೆ. ಬಟ್ ಇವರು ಏನೋ ಅಡ್ವೆಂ ಅಡ್ವೆಂಚರ್ ಮಾಡೋಕ್ಕೆ ಹೊರಟಿದ್ದಾರೆ. ನೋಡಿ, ಅವರು ಕಾಲಿಟ್ಟ ಪ್ಲೇಸ್ ಎಲ್ಲ ತುಂಬ ಜಾರ್ಕೆ ಇರುತ್ತೆ. ಅಂದರೆ ಎಷ್ಟೇ ಸ್ವಿಮ್ಮಿಂಗ್ ಬಂದರೂ ಕೂಡ ಒಂದು ಸ್ವಲ್ಪ ಎಲ್ಲೋ ಆಯಾ ತಪ್ಪಿದ್ರೂ ಕೂಡ ಹೇಗೋ ಬೀಳೋ ಚಾನ್ಸಸ್ ಇರುತ್ತೆ. ಸೊ ನಾನು ಕ್ಯಾಪ್ಚರ್ <laughs> ಮಾಡ್ತಾ ನಿಂತ್ಕೊಂಡೆ, ಎಲ್ಲರೂ ಅವರಿಗೆ ಹಾಗೇನೆ ಇದು ಮಾಡ್ತಾ ಇದ್ರು. ಸೊ ಏನೂ ಆಗಿಲ್ಲ ಅವರಿಗೆ, ಚೆನ್ನಾಗಿ ಸ್ವಿಮ್ಮಿಂಗ್ ಗೊತ್ತಿದೆ ಅನಿಸುತ್ತೆ ಹಾಗಾಗಿ. ಬಟ್ ಸ್ವಿಮ್ಮಿಂಗ್ ಗೊತ್ತಿಲ್ಲ ಅಂದರೆ ಈ ಥರ ಎಲ್ಲ ಮಾಡೋದು ತುಂಬ ರಿಸ್ಕಿ. ಹಾಗೆ ಮುಂದೆ ಬಂದರೆ ಇಲ್ಲಿ ಪಾರ್ಕ್ ಸಿಗತ್ತೆ ನಿಮಗೆ. ಅಂದರೆ ಮಕ್ಕಳಿಗೆ ಫ್ಯಾಮಿಲಿನೆಲ್ಲ ಜೊತೆ ಕರ್ಕೊಬಂದರೆ ಒಂದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಹೀಗೆ ಟೈಗರ್, ಚಿಂಪಾಂಜಿ, ಈ ಥರ ಬರ್ಡ್ಸ್ ಇಂದೆಲ್ಲ ಸುಮಾರಿಷ್ಟು ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ತುಂಬ ಕೂಲ್ ಆಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ಒಳಗಡೆ ಹೋದರೆ ಏನೋ ಮ್ಯೂಸಿಯಂ ಥರ ಕೂಡ ಮಾಡಿದ್ದಾರೆ. ಅಂದರೆ ಈಗ ನ್ಯಾಚುರಲ್ ಆಗಿ ಸಿಗತ್ತಲ್ಲ ಆ ಥರ ವಸ್ತುಗಳನ್ನು ಬಳಸಿ ಇಲ್ಲಿ ಎಲ್ಲಾನು ಮಾಡಿಟ್ಟಿದ್ದಾರೆ. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುವಂತಹ ಪ್ಲೇಸ್, ಯಾಕೆಂದರೆ ಸುಮಾರಿಷ್ಟು ಈ ಸ್ಟ್ಯಾಚು ಈ ಥರ ಇದನ್ನೆಲ್ಲ ಮಾಡಿರೋದ್ರಿಂದ. ಈ ಅಪ್ಸರಕೊಂಡ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆನೇ ಇದೆಲ್ಲ ಡೆವಲಪ್ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇದನ್ನೆಲ್ಲ ಇನಿಷಿಯೇಟಿವ್ ಆಗಿ ಮಾಡಿದ್ರು. ನೋಡ್ತಾ ಇರ್ಬೋದು. ಇಲ್ಲಿ ನೀವು ಈ ಕಡೆಯಿಂದ ಆ ಸೈಡು ಇಕೋ ಬೀಚ್ ಇದೆ. ಇಲ್ಲಿಂದ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ, ಯಾಕೆಂದ್ರೆ ಸ್ವಲ್ಪ ಬಿಸಿಲಿದ್ದಿದ್ರಿಂದ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸಲ್ಲ. ಬಟ್ ನೀವು ಅಲ್ಲೇ ಡೈರೆಕ್ಟ್ ಆಗಿ ಹೋದ್ರೆ ತುಂಬಾ ಚೆನ್ನಾಗಿ ವ್ಯೂ ಸಿಗತ್ತೆ. ನಾನು ಮುಂಚೆ ಹೇಳ್ದಾಗೆ ವೆಹಿಕಲ್ಸ್ ತಂದಿದ್ರೆ ಈ ಥರ ಡೈರೆಕ್ಟ್ ನೀವು ಇಲ್ಲಿ ರೀಚ್ ಆಗ್ತೀರಿ, ಇಲ್ಲ ಅಂದರೆ ಕೆಳಗಡೆಯಿಂದ ನಡ್ಕೊಂಡು ಕೂಡ ಬರ್ಬೋದು. ನಾವು ಹಾಗೆ ಒಂದು ರೌಂಡ್ ಅಲ್ಲೇ ವಾಕಿಂಗ್ ಮಾಡ್ತಾ ಮಾತಾಡ್ತಾ ಹೊರಟ್ವಿ.
ಇಲ್ಲಿ ನೀವು ಈ ಥರ ಸಣ್ಣ ಸಣ್ಣ ಬೆಂಚಸ್ ಅಥವಾ ಸೋಫಾ ಥರ ಮಾಡಿಟ್ಟಿದ್ದಾರೆ. ಅಂದರೆ ನ್ಯಾಚುರಲ್ ಆಗಿ ಏನು ಕಟ್ ಪೀಸಸ್, ಈ ಥರ ಟೈಲ್ಸು, ಹಾಗೇನೆ ಈ ನ್ಯಾಚುರಲ್ ಸ್ಟೋನ್ಸ್ ಸಿಗುತ್ತಲ್ಲ ಸಮುದ್ರದಲ್ಲೆಲ್ಲ, ಅದನ್ನು ಬಳಸಿ ಮಾಡಿರುವಂತಹ ಒಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಒಂದು ಥಾಟ್ ಎಲ್ಲ. ಹಾಗೆಯೇ ಇಲ್ಲಿ ಸಂಜೆ ಟೈಮಿಗೆ ಬಂದು ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾ ಇದ್ರೆ ತುಂಬ ಖುಷಿ ಅನಿಸುತ್ತೆ. ಅಂದರೆ ನಾವು ಬಂದಿದ್ದು ಸ್ವಲ್ಪ ಬೇಗ ಆಗಿತ್ತು, ಅಂದರೆ ಸನ್ಸೆಟ್ ಇನ್ ಆಗಲಿಕ್ಕೆ ಇನ್ನೂ ತುಂಬ ಟೈಮ್ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡ್ತಾ ಕೂತ್ವಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಇಕೋ ಬೀಚ್ ವ್ಯೂಸ್ ಕಾಣುತ್ತೆ. ಹಾಗೇನೆ ಇಲ್ಲಿ ಗದ್ದೆ ಕೂಡ ಇದೆ. ಅಂದರೆ ಸುತ್ತಮುತ್ತಲು ಊರಿರೋದ್ರಿಂದ ಅಲ್ಲಿ ಗದ್ದೆಗಳೆಲ್ಲ ಇದೆ. ಸೊ ನೀವು ಫ್ಯಾಮಿಲಿ ಜೊತೆ ಬಂದರೆ ಅಥವಾ ಏನಾದರೂ ಹೀಗೆ ಮಾತಾಡಿಕೊಂಡು ಹೋಗಬೇಕು, ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂದರೆ ಇದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಮುಂಚೆ ಹೇಳ್ದಾಗೆ ಸುತ್ತಮುತ್ತಲು ಊರ್ ಊರಿರೋದ್ರಿಂದ ಸಾಕಷ್ಟು ಮನೆಗಳು ಕೂಡ ಇದೆ. ಹಾಗಾಗಿ ಅವರೆಲ್ಲ ಈಗ ಗದ್ದೆ ನೆಟ್ಟಿ ಟೈಮ್ ಅಲ್ವಾ, ಹಾಗಾಗಿ ಗದ್ದೆ ನೆಟ್ಟಿ ಮಾಡಿರೋದ್ರಿಂದ ಇನ್ನೂ ಒಂಥರ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ನಾವು ರಿಟರ್ನ್ ಹೊರಟ್ವಿ. ಜಸ್ಟ್ ಹೊರಟು ಕೂಡಲೇ ರಿಯಲ್ ಆಗಿ ಒಂದು ನವಿಲು ಎಷ್ಟು ಚೆನ್ನಾಗಿ ಪಾಪ ರೋಡ್ ಕ್ರಾಸ್ ಮಾಡ್ತಾ ಇದೆ. ಸ್ಟ್ಯಾಚ್ಯೂಸ್ ಅಷ್ಟೇ ಅಲ್ಲ, ಇಲ್ಲಿ ರಿಯಲ್ ಆಗಿ ಕೂಡ ನಾವು ಈ ಥರ ಬರ್ಡ್ಸ್ನೆಲ್ಲ ನೋಡ್ಬೋದು.
ಹಾಗೆ ಬರ್ತಾ ಒಂದು ಸ್ವಲ್ಪ ಮೋಡ ಆಗಿ ಮಳೆ ಬರೋ ಲಕ್ಷಣ ಇತ್ತು. ಇಕೋ ಬೀಚಿಗೆ ಹೋಗಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ಅದು ಈಗ ಇಕೋ ಬೀಚ್ ಒಳಗಡೆ ಅಂದರೆ ನಿಮಗೆ ಆಟ ಆಡಲಿಕ್ಕೆಲ್ಲ ನೀರಿಗೆ ಇಳಿಲಿಕ್ಕೆ ಬಿಡ್ತಾ ಇಲ್ಲ. ಹಾಗೆ ಬಿಡೋಕ್ಕಾಗಲ್ಲ, ಯಾಕೆಂದರೆ ಮಳೆ ಜಾಸ್ತಿ ಇತ್ತಲ್ಲ ಹಾಗಾಗಿ. ಸೊ ಬಂದಮೇಲೆ ಒಂದು ರೌಂಡ್ ಏನಾದರೂ ಲೈಟಾಗಿ ತಿನ್ಕೊಂಡು ಹೋಗದೆ ಇರೋಕ್ಕಾಗತ್ತಾ? ಸೊ ಹೊನ್ನಾವರದಲ್ಲೇ ಇತ್ತೀಚೆಗೆ ಆದಂತಹ ರಾಮೇಶ್ವರ ಹೋಟೆಲ್ ಅದಕ್ಕೆ ಬಂದ್ವಿ. ರೋಡ್ ಸೈಡೇ ಇದೆ. ಇನ್ನು ಊರ್ ಸೈಡ್ ಅಂತೂ ನಾವು ಹೊರಗಡೆ ಹೋದರೆ ಆಲ್ಮೋಸ್ಟ್ <laughs> ನಾವು ಯಾವತ್ತೂ ತಗೊಳ್ಳೋದೆ ಮಸಾಲೆ ದೋಸೆ. ಹಾಗೆಯೇ ಎಲ್ಲರೂ ಕೂಡ ಮಸಾಲೆ ದೋಸೆ ತಿನ್ಕೊಂಡು ಮನೆಗೆ ಹೊರಟ್ವಿ. ಸೊ ಒಂಥರ ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು. ಪ್ಲೇಸ್ ಕೂಡ ಸಖತ್ತಾಗಿ ಇರೋದ್ರಿಂದ ಮನಸ್ಸಿಗೆ ಕೂಡ ತುಂಬ ಖುಷಿ ಅನ್ನಿಸ್ತು. ಸೊ ಇವತ್ತಿನ ನನ್ನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಒಂದ್ಸಲ ನಮ್ಮ ಹೊನ್ನಾವರದ ಅಪ್ಸರಕೊಂಡಕ್ಕೆ ಖಂಡಿತ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ತೆ.